ಚಂದ ಕಾಣತೀನಂತ ಹೇಳ.
ಏ ಅಣ್ಣ, ಆ ಹಾರನ ಇಲ್ಲ, ಈಕೆ ಕೈಗಾರ ಕೊಡು.
ಮೈಲಾರಣ.
ಇಲ್ಲ, ಓದೋದು ಓದ್ತಿ ಕಂಟಿನ್ಯೂ ನೀನಾರ ಓದು.
ಮೈಲಾರಣ.
ಹಾ.
ಏನ ಈಕಿ ಪ್ಯಾಂಟ, ಏನಕ್ಕೆ ಶರ್ಟ್?
ವಾ ವಾ, ನೋಡ ಚಂದ ವರ್ಣೆ ಮಾಡಿ ಹೋಗ್ಗಳಕತ್ತ ನಾನು.
ಏನ ಪ್ಯಾಂಟ, ಏನ ಶರ್ಟ?
ಅಪ್ಪಿ, ಅವ ರೇಷ್ಮೆ ಟವಲ್ನ ಜರ್ಕಲ್ ಇಟ್ಟು ಹೊಡ್ಯಾತನ.
ಹಾ.
ನಿಂಗೆ ಗೊತ್ತಾಗಿಲ್ಲ ನೋಡ್, ನಿನ್ನ ಪ್ಯಾಂಟ್, ನಿನ್ನ ಶರ್ಟ್, ನಿನ್ನ ಕೂದಲ.
ಇಲ್ಲ. ಇಲ್ಲ, ಹೆಣ್ಮಕ್ಳು ಹೇಳ್ತಾರ ನಾ ಚಂದ ಕಾಣತೀನಿಲ್ರಿ. ನಮ್ ಹೆಣ್ಮಕ್ಳು ತಮ್ಮ ತಾಯಂದ್ರ ಹೇಳ್ರಿ. ಹಾ.
ಬಡ ಬಡ ಬರ್ರಿ, ಪೊಗ್ಗ ಮಾರೋರು ಬಂದಾರ್ರಿ.
ಹೇಳ ಹೇಳ, ಹಿಂದಕ್ಕೊಂದು ಹಾಡಿತ್ತು.
ಹೇಳ.
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ವಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಆಹಾ, ಹೌದಾ? ಕ್ಯಾ ಬಾತ್!
ಕಾಕ, ಹಿಂದಕ್ಕ ನಿಮ್ಮ ಕಾಲದಾಗ ತಾಯಂದ್ರು ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ತಲೆ ತುಂಬ ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಬಂದ್ರೆ, ಈಗ ನಿಮ್ಮ ಜಡಿಯನ್ನು ಕೋತಂಬರಿ ಶಿವಡ್ ಆಗ್ಯದ ಈಗ.
ಈಗ ಹಲೋ,
ಅವಾಗ ಹೆಂಗಿರ್ತಿದ್ದ?
ನಾಗರ ಹಾವು ನಡಿ.
ನಾಗರಾವಿ ರೆಡಿ.
ನಮ್ಮ ಶಾಂಪೂ ಈಗ ಎದ್ರಲ್ಲೇ ತೊಳಿತೀವಿ ಅಂದ್ರ ಗೊತ್ತೈತೇನ್ ನಿನಗ?
ನಾ ಮೊದಲು ಮುಗಿಸ್ತೀನಿ, ನೀ ಎದರ್ಲೆರ ತೊಳಿ, ನನಗೆ ಯಾಕೆ ಬೇಕದ?
ಹಾ, ಮತ್ ಎದಕ್ ಮಾತಾಡ್ತಿ?
ಅವಾಗ ತಾಯಂದ್ರು ಓಣಿ ಹಿಡಿದು ಬರಾಕತ್ತಾರಂದ್ರ ನಮ್ಮಂತ ಹುಡುಗರು ಮುದುಕರು ಮಹಾಸಾಧ್ವಿ ಬಂದ್ಲಪ್ಪ ಸೈಡ್ ಸರಿ ಹೊಕ್ಕಳಕ್ಕಿ ಮನಿಗಂತಿದ್ರ.
ಈಗ
ಈಗ
ಈಗ ನೀವು ಅಲ್ಲೇ ಬರ್ತಿರ್ತೀರಿ, 70 ವರ್ಷದ ಮುದುಕಿಲ್ಲೇ <laughs> ಮಾಡ್ತಿರ್ತಾನ.
ಹೌದಾ?
ಏನ ನಿಂದ ಏನ?
ಏ ಅಂದ್ರ ಪಿದಾ ಆಗಿರ್ತಾರಂತ.
ಯಾರ ಅಲ್ಲೇ ವಿಚಾರ ಮಾಡಿ 70 ವರ್ಷದ ಕಾಕ ಸತ್ಯಕ್ಕೆ ಬಾವು ಕಣಸ್ಬೇಕಂತಾನಂದ್ರ ಮತ್ ನಮ್ಮಂತ ಹುಡುಗರು ಬಿಡ್ತಾರ.
ಹಾ, ನಮ್ಮ ನೋಡಿ ಪಿದಾ. ಹಾ, ಹಲೋ, ನೀವು ಅಟ್ಟನ ಹಾಡೋದ್ ನಾವು ಬರ್ದಿವಿ ಗೊತ್ತಿತ್ತೇನ?
ಅದೊಂದು ಕವನ ಬರೋದಲ್ಲ ಹ್ಯಾಡ.
ಹೌದ, ನಿಮ್ಗೋಸ್ಕರ ವರ್ಣೆ ಮಾಡಿ ಬರ್ದಿನ.
ಹೇಳ,
ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ನೀ ಹೇಳ ಹೇಳ.
ಯಾಕ? ಹಾ, ಇಲ್ಲ ನೋಡ, ನಮ್ಮ ಅಕ್ಕ ಹೊಡಾತ. ಹಾ, ನೋಡಲ್ಲಿ.
ಅಯ್ಯ, ನಿಮ್ಮ ಅಕ್ಕ ನಿಂಗೆ ಸಪೋರ್ಟ್ ಮಾಡ್ತಾಳ. ನಮ್ಮ ಹುಡುಗರು ಈಗ ಹೊಡಿತಾರ ನೋಡ್ಬೇಕ್ರ. ನಾ ಹೇಳಿದ್ರ, ಏ ದೋಸ್ತುಗಳ ಅದಿರ್ಲಪ್ಪ,
ಹೌದಾ? ಬಾರ್ಲಿ ಜೋರಾದ ಚಪ್ಪಾಳೆ.
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ಬ್ಯಾಡ ಬ್ಯಾಡ.
ಅಲ್ಲೇ 4, 5, 6, 1 8 ಕೈ ನಮ್ಮ ಹುಡುಗರು ನೋಡಿ ಈಗ.
ಯಾಕ?
ಅಲ್ಲ, ಇವ್ರ ಮುಂದ್ ನಮ್ಮ ಅವ್ವಾರ ಕುಂತಾರಲ್ಲ, ಸಂಬಂಧ ಇಲ್ಲ ನಿನಗೆ. ಇವ್ರು ಯಾರು?
ಸಂಬಂಧ ಅದಾರ.
ಮತ್ ಚಪ್ಪಾಳಿನ ಹೊಡಿವಲ್ರಲ್ಲ ಅವ್ರ.
ಹೊಡಿತಾರ, ಯಾಕೆ ಹೊಡಂಗಿಲ್ಲ?
ಹೊಡಿಸ
ಬರ್ಲಿ ಸೌಂಡ ಚಪ್ಪಾಳೆ.
ಇಲ್ಲ.
ನೋಡ, ಆ ಚಸ್ಮಾ ಹಾಕೊಂಡ ನಾನೇ ದೇವ್ರ ಕುಂತ ಸುಮ್ಮನ ಕುಂತ. ಆಕೆ ಏನಂತಾಳ ಗೊತ್ತನ?
ಏನಂತಾರ?
ಇದೇನು ಚೋಟತ್ತ ಒಳ ಮುಳ ಚಪ್ಪಾಳಿ ಹೊಡಿ ಹೊಡಿ ಅಂತಾನೆ. ಊರ್ ಕಿಸ್ಬಾಯಿ ಎಲ್ಲಿಂದ ಬಂದೈತೆ ಏನಿದೆ ಅಂತಾಳೆ.
ಇಲ್ಲ ಇಲ್ಲ, ನಮ್ ತಂಗಿ ಬಂದಾಳಂತ.
ಹೇಳ ಕವನ ಹೇಳ, ಬಡ ಬಡ ಕವನ ಹೇಳ, ಟೈಮ್ ಇಲ್ಲ.
ಹಾ, ಯಾರ್ಯಾರ ಬರತೀರೋ?
ಅಪ್ಪಿ, ಕೈ ಮುಗಿ, ಕಾರ್ಯಕ್ರಮ ಚಂದ ನಡ್ದೈತಿ.
ಯಾಕ? ಹಾ, ಹೌದು.
ನೀ ಯಾರ್ಯಾರ ಬರ್ತಿರೋ ಅನ್ನೋದ್ಲೆ ಮತ್ ಫಸ್ಟ್ ಪಾಳ್ಯಕ್ ಅಂಗಡಿ ಅವನ ಕುಂತಾನೆ ಇಲ್ಲೇ.
ನಾನು ಕವನ ಕವನ ಹೇಳಾಕತ್ತೀನಿ.
ಹೇಳತ್ತೆ. ಹಾ, ಹೇಳ.
ಹಾ.
ಏನ್ ಮಾಡ್ತಿ?
ಕವನ ಕವನ.
ಏನ್ ಮಾಡ್ತಿ?
ಹಾ, ಯಾರ್ಯಾರ ಬರತೀರ?
ಎದಕ್ಕ?
ನೀವು ಯಾರ್ಯಾರ ಹೋಗತೀರ?
ಹಾ.
ನಮ್ಮ ಅಪ್ಪಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ.
ವಾ ವಾ.
ಬೆಣ್ಣಿ ಹಂಗ ಇರತೀರ.
ಹಾ.
ಬೆಣ್ಣಿ ಹಂಗ ಮಾತ ಹೇಳತೀರ.
ಹಾ.
ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ. ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಇನ್ನೊಮ್ಮೆ.
ಕರೆ ಹೇಳ್ರಿ ಮತ್ತ.
ಇನ್ನೊಮ್ಮೆ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ನೀವು ಲವ್ ಮಾಡಿದಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಅದಲ್ಲೋನ.
ನೀವ್ ಯಾಕ ಬೇರೆ ಬೇರೆ ಲವ್ ಮಾಡ್ಕೆ ನೀವ್ ಯಾಕ ನಮ್ ಸಿಗಿ ಬೀಳ್ತೀರಿ?
ಶಾಂತಿಯುತವಾಗಿ ಮಾತಾಡ.
ಹಾ, ನಮ್ಮ ರೊಚ್ಚಿಗೆ ಹೇಳ್ತೀವಿ ಮತ್ತ ನಾವು. ಹಾ.
ರೊಚ್ಚಿಗೆದಿ ನೀ? ಏ ಅಣ್ಣ, ಅಂಗಡಿ ಒಳಗಾಕ ಸಟ್ರ ಚಕ್ರಿ ಅಂದೆ.
ಏ, ನಾ ಹಂಗಂತ ಹೇಳಿಲ್ಲ, ನಮಗೂ.
ಮೈಲಾರಣ್ಣ. ಬರೇ ಹುಡುಗರು ಹುಡುಗರು ಉಡಾಳ ಅದಾರ, ಹುಡುಗರು ಹಂಗ್ ಮಾಡ್ತಾರ, ಹುಡುಗರು ಹಿಂಗ್ ಮಾಡ್ತಾರ ಅಂತಾರ.
ಹೌದು.
ಒಪ್ಕೋತೀನಿ.
ಅಣ್ಣ.
ಹುಡುಗ್ಯಾರ ಏನ್ ಹಗರದಾರ ಅಂತ ತಿಳಿಬ್ಯಾಡ್ರಿ.